ನಮಸ್ಕಾರ ಸ್ನೇಹಿತರೆ, ಯಾರೆಲ್ಲ ಕಾಂಪಿಟೇಟಿವ್ ಎಕ್ಸಾಮ್ಸ್ ಆಸ್ಪಿರೆಂಟ್ಸ್ ಇದ್ದೀರಲ್ಲ, ಸೊ ಅವರಿಗೆ ಒಂದು ಇವತ್ತಿನ ಸೆಷನ್ನಲ್ಲಿ ಇಂಪಾರ್ಟೆಂಟ್ ಮಾಹಿತಿ ಇದೆ ನೋಡ್ರಿ. ಸೊ ಏನಪ್ಪ ಇಂಪಾರ್ಟೆಂಟ್ ಮಾಹಿತಿ ಅಂದರೆ, ಸೊ ಇದು ಕರ್ನಾಟಕ ಸರ್ಕಾರ ಹಿಂದುಳಿದ ವರ್ಗಗಳ ಕಲ್ಯಾಣ ಇಲಾಖೆ ವತಿಯಿಂದ ಅವರಿಗೆ ಒಂದು ಇಂಪಾರ್ಟೆಂಟ್ ಮಾಹಿತಿ ಇದೆ. ಇಂಪಾರ್ಟೆಂಟ್ ಮಾಹಿತಿ ಪ್ರೀ ಕೋಚಿಂಗ್ ರಿಲೇಟೆಡ್ ಇರುವಂಥ ಇನ್ಫಾರ್ಮೇಷನ್ ಇದೆ. ಸೊ ಪ್ರೀ ಕೋಚಿಂಗ ಸೊ ಇದನ್ನು ಪ್ರಕಟಣೆಯನ್ನು ಇದು ಏನು ನೋಟಿ ನೋಟಿಫಿಕೇಷನ್ ಮಾಡಿದಾರೆ ನೋಡ್ರಿ. ಯಾವಾಗ ಮಾಡಿದಾರೆ ಅಂದರೆ ದಿನಾಂಕ ಇಪ್ಪತ್ತಾರು ಐದು ಎರಡು ಸಾವಿರದ ಇಪ್ಪತ್ತೈದು, ಅಂದರೆ twenty six five two thousand twenty ಫೈವ್ದಂದ ಏನು ಮಾಡಿದ್ದಾರೆ, ಇದು ಒಂದು ನೋಟಿಫಿಕೇಷನ್ ಅನೌನ್ಸ್ಮೆಂಟ್ ಮಾಡಿದ್ದಾರೆ. ಈ ನೋಟಿಫಿಕೇಷನ್ ಏನಂದರೆ pre coaching. So competitive exams ಏನಿದಾವಲ್ಲ, so ಅವುಗಳಿಗೆ ಪ್ರೀ ಆದಂಥ ಒಂದು ಕೋಚಿಂಗ್ ಕೊಡುವಂಥ ಒಂದು ವ್ಯವಸ್ಥೆ. ಸೊ ಇದನ್ನು ಕರ್ನಾಟಕ ಸರ್ಕಾರ ಹಿಂದುಳಿದ ವರ್ಗಗಳ ಕಲ್ಯಾಣ ಕಲ್ಯಾಣ ಇಲಾಖೆ ಮಾಡ್ತಾ ಇದೆ ಇವಾಗ ಈ ವರ್ಷ ಶೈಕ್ಷಣಿಕ ಸಾಲಿನ ಇಪ್ಪತ್ತೈದು ಇಪ್ಪತ್ತಾರನೇ ಶೈಕ್ಷಣಿಕ ಸಾಲಿನ ಸೊ ಇದೊಂದು ಮಾಹಿತಿಯಾಗಿದೆ. ಓಕೆ, ಸೊ ಇಲ್ಲಿ ಪ್ರಕಟಣೆ ಅಂತ ಹೇಳ್ತಾರೆ, ಇದು ಒಂದು ನೋಟಿಫಿಕೇಷನ್ ಅಂತ ಹೇಳ್ತಾರೆ. ಸೊ ನೀವು ಅಬ್ಸರ್ವ್ ಮಾಡ್ಬೋದು ಇಲ್ಲಿ ಯು ಪಿ ಎಸ್ ಸಿ ಆಗಿರ್ಬೋದು, ಯಾರೆಲ್ಲ U P S C aspirants ಇದ್ದಾರಲ್ಲ, ನೆಕ್ಸ್ಟು ನಾಗರಿಕ ಸೇವೆ ನಾಗರಿಕ ಸೇವೆ ಆಗಿರ್ಬೋದು, ನೆಕ್ಸ್ಟ್ ಬ್ಯಾಂಕಿಂಗ್, ಯಾರೆಲ್ಲ ಬ್ಯಾಂಕಿಂಗ್ ಸ್ಟಡಿ ಮಾಡ್ತಾ ಇದ್ದಾರಲ್ಲ, ಸೊ ಅವರು ಕೂಡ ಪಿ ಒ ಸ್ಪರ್ಧಾತ್ಮಕ ಪರೀಕ್ಷೆಗಳಿಗೆ ಮತ್ತು ಇನ್ನೂ ಕೆಲವೊಂದಷ್ಟು ಸ್ಪರ್ಧಾತ್ಮಕ ಪರೀಕ್ಷೆಗಳಿಗೆ ಹಿಂದುಳಿದ ವರ್ಗಗಳ ಕಲ್ಯಾಣ ಇಲಾಖೆ ಇಲಾಖೆಯಿಂದ ಎರಡು ಸಾವಿರದ ಇಪ್ಪತ್ತೈದು ಇಪ್ಪತ್ತೈದು ಆರನೇ ಸಾಲಿನ ಉಚಿತ ಪರೀಕ್ಷಾ ಪೂರ್ವ ತರಬೇತಿ ನೀಡ್ ನೀಡುತ್ತಿದ್ದು ಅಂತ ಹೇಳ್ತಾರೆ. ಅಂದರೆ ಇವರಿಗೆ ಉಚಿತವಾದಂಥ ತರಬೇತಿ ಅಂದರೆ ಪ್ರೀ ಕೋಚಿಂಗ್ ಅಂತ ಹೇಳ್ಬೋದು. ಸೊ ರಾಜ್ಯದ ಹಿಂದುಳಿದ ವರ್ಗಗಳ ಅಂದರೆ ಈ ಪ್ರೀ ಕೋಚಿಂಗ್ ಯಾರಿಗೆಲ್ಲ ನೀಡ್ತಾರಂದರೆ, ಸೊ ಅವ್ರು ಏನಿರ್ಬೇಕಂದ್ರೆ ರಾಜ್ಯದ ಹಿಂದುಳಿದ ವರ್ಗಗಳ ಇಲ್ಲಿ ಕೆಟಗರಿ ಬರ್ತಾವೆ ನೋಡ್ರಿ, ಪ್ರವರ್ಗ ಒನ್ನು ಕೆಟಗರಿ ಟು ಎ ಆಗಿರ್ಬೋದು, ತ್ರೀ ಎ ಆಗಿರ್ಬೋದು ಹಾಗೂ ತ್ರೀ ಬಿ ತ್ರೀ ಬಿ ಆಗಿರ್ಬೋದು. ಸೊ ಇವ್ರು ಇವರಿಗೆ ಸೇರಿದಂಥ ಅರ್ಹ ಅಭ್ಯರ್ಥಿಗಳಿಂದ ಆನ್ಲೈನ್ ಮೂಲಕ ಅರ್ಜಿಗಳನ್ನು ಆಹ್ವಾನಿಸಲಾಗಿದೆ ಅಂತ ಹೇಳ್ತಾರೆ. ಸೊ ಏನು ಮಾಡಬೇಕಂದ್ರೆ, ಸೊ ಯಾರೆಲ್ಲ ಆಸ್ಪಿರೆಂಟ್ಸ್ ಅದಿರಲ್ಲ, ಟು ಎ ಆಗಿರ್ಬೋದು, three A, three B, so ಇವರಿಗೆ ಉಚಿತವಾದಂಥ U P S C exams ಆಗಿರ್ಬೋದು, ನಾಗರಿಕ ಸೇವೆ, ಬ್ಯಾಂಕಿಂಗ್ ಪಿ ಒ ಅಂತ ಹೇಳ್ತಾರೆ. ಸೊ ಈ ಥರ ಎಕ್ಸಾಮ್ಸ್ಗಳಿಗೆ ಯಾರು ರೆಡಿ ಆಗತ್ತಿರಲ್ಲ, ಸೊ ಅವರೆಲ್ಲ ನೀವು ಪರೀಕ್ಷಾ ಪೂರ್ವ ತರಬೇತಿಯನ್ನು ಪಡಿಬೋದು. ಸೊ ಈ ಪರೀಕ್ಷಾ ಪೂರ್ವ ತರಬೇತಿಯನ್ನು ಕರ್ನಾಟಕ ಸರ್ಕಾರ ಹಿಂದುಳಿದ ವರ್ಗಗಳ ಕಲ್ಯಾಣ ಇಲಾಖೆ ವತಿಯಿಂದ ನೀವು ಪಡಿಬೋದು. ಓಕೆ, ಸೊ ನೋಡಿರಿ, ಸೊ ಯಾರಿಗೆಲ್ಲ ಅಪ್ಲೈ ಆಗ್ತಾದೆ ಅಂದ್ರೆ ಇಲ್ಲಿ ನೋಡಿರಿ, ಈ ವರ್ಗಗಳಿಗೆ ಅಪ್ಲೈ ಆಗುತ್ತೆ. ಟು ಎ ಪ್ರವರ್ಗ ಒಂದು, two A, three A, third B. So ಇವರೆಲ್ಲ ವಿದ್ಯಾರ್ಥಿಗಳಿಗೆ ಅಪ್ಲೈ ಆಗುತ್ತೆ, ಅಭ್ಯರ್ಥಿಗಳಿಗೆ ಅಪ್ಲೈ ಆಗುತ್ತೆ ಅದು. ನೆಕ್ಸ್ಟ್ ಈ ಒಂದು ಅಪ್ಲಿಕೇಶನನ್ನು ಯಾವ ಮೂಲಕ ನಾವು ಎಲ್ಲಿ ಇದನ್ನು ಮಾಡಬೇಕಂದ್ರೆ ಆನ್ಲೈನ್ ಮೂಲಕ ಅರ್ಜಿಯನ್ನು ಸಲ್ಲಿಸ ಸಲ್ಲಿಸಬೇಕು ಅಂತ ಹೇಳ್ತಾರೆ. ಆನ್ಲೈನ್ ಮೂಲಕ ನೀವೇನು ಮಾಡಬೇಕು, ಅರ್ಜಿ ಸಲ್ಲಿಸಬೇಕು. ಮತ್ತು ಇನ್ನೊಂದು ಇಂಪಾರ್ಟೆಂಟ್ ಡೇಟ್ ನೆನಪಿಟ್ಟುಕೋರಿ ಸ್ನೇಹಿತರೆ. ಸೊ ಯಾವುದು ಇಂಪಾರ್ಟೆಂಟ್ ಡೇಟ್ ಅಂದರೆ ಸೊ ಹದಿನೈದು ಆರು ಎರಡು ಸಾವಿರದ ಇಪ್ಪತ್ತೈದು. ಸೊ ಹದಿನೈದು ಆರು ಎರಡು ಸಾವಿರದ ಇಪ್ಪತ್ತೈದು ಇದು ಒಂದು ಇಂಪಾರ್ಟೆಂಟ್ ಡೇಟ. ಸೊ ಇದು ಲಾಸ್ಟ್ ಡೇಟ್ ಆಗಿರುತ್ತೆ. ಸೊ ನೀವೇನಾದರೂ ಫ್ರೀ ಕೋಚಿಂಗ್ ಪಡಿಬೇಕಾದ್ರೆ ಇದರ ಒಳಗಡೆನೆ ನೀವು ಏನು ಮಾಡಬೇಕು, ಅಪ್ಲಿಕೇಶನನ್ನು ಸಲ್ಲಿಸಬೇಕು. ಓಕೆ, ಸೊ ಮತ್ತು ಇನ್ನೊಂದು ಈಗ ಗೊತ್ತಾಯ್ತಲ್ಲ. ಸೊ ಆ ಅರ್ಜಿ ಸಲ್ಲಿಸುವ ಕೊನೆಯ ದಿನಾಂಕ ಯಾವ್ದು ಹೇಳ್ರಿ, ಹದಿನೈದು ಆರು two thousand twenty five, fifteen six two thousand twenty five. ಮತ್ತು ಯಾರೆಲ್ಲ ಅಭ್ಯರ್ಥಿಗಳು ಸಲ್ಲಿಸ್ಬೋದು ಅಂದರೆ ಸೊ ಯು ಪಿ ಎಸ್ ಸಿ ಆಗಿರ್ಬೋದು, ನಾಗರಿಕ ಸೇವೆ ಆಗಿರ್ಬೋದು, ಬ್ಯಾಂಕಿಂಗ್ ಆಗಿರ್ಬೋದು, so P O banking P O ಅಂತ ಬರುತ್ತೆ. ಸೊ ಇವರೆಲ್ಲ ಅರ್ಜಿ ಸಲ್ಲಿಸ್ಬೋದು. ಮತ್ತು ಇನ್ನೊಂದು ರಾಜ್ಯದಲ್ಲಿ ಹಿಂದುಳಿದ ವರ್ಗಗಳಾದಂಥ ಪ್ರವರ್ಗ ಒಂದು, ಕೆಟಗರಿ ಫಸ್ಟ್ ಅಂತಾರೆ ಇದಕ್ಕೆ, two A, three A, three B ಇವರ ಅರ್ಹ ಅಭ್ಯರ್ಥಿಗಳಿಂದ ಆನ್ಲೈನ್ ಮೂಲಕ ಅರ್ಜಿ ಸಲ್ಲಿಸ್ಬೋದು ಅಂತ ಹೇಳ್ತಾರೆ. ಡೇಟ ಹದಿನೈದು ಆರು ಎರಡು ಸಾವಿರದ ಇಪ್ಪತ್ತೈದು. ಸೊ ಇದರ ಒಳಗಾಗಿ ನೀವು ಏನು ಮಾಡಬೇಕು, ಅರ್ಜಿಯನ್ನು ಸಲ್ಲಿಸಬೇಕು. ಓಕೆ, ಸೊ ಈಗ ಅರ್ಜಿ ಸಲ್ಲಿಸಬೇಕಾದ್ರೆ ಕೆಲವೊಂದಷ್ಟು ಏನು ಎಲಿಜಿಬಿಲಿಟಿ ಕ್ರೈಟೇರಿಯಾ ಇದೆ. ಓಕೆ, ಎಲಿಜಿಬಿಲಿಟಿ ಕ್ರೈಟೇರಿಯಾ ಅಂದರೆ ಅರ್ಹತೆಗಳು ಏನು ಅಂತ ಹೇಳ್ತಾರೆ. ಸೊ ಇಲ್ಲಿ ಕೊಟ್ಟಿದ್ದಾರೆ ನೋಡ್ರಿ, ಅರ್ಹತೆ ಮತ್ತು ಸೂಚನೆಗಳು ಅಂತ ಹೇಳಿ ಕೊಟ್ಟಿದ್ದಾರೆ. ಸೊ ಅರ್ಹತೆ ಅಂದ್ರೆ ಏನೇನು ಎಲಿಜಿಬಿಲಿಟಿ ಕ್ರೈಟೇರಿಯಾ ಏನಿದೆ ಇವ್ರದ. ಸೊ ನಾವು ಪ್ರೀ ಕೋಚಿಂಗ್ ಪಡಿಬೇಕಾದ್ರೆ ಏನೇನು ಅರ್ಹತೆ ಇದೆ, ಅರ್ಹತೆಗಳು ಅಂತ ಹೇಳ್ತಾರೆ. ಅಂದರೆ ಎಲಿಜಿಬಿಲಿಟಿ ಕ್ರೈಟೇರಿಯಾ. ಸೊ ಈಗ ಟರ್ಮ್ಸ್ ಆ್ಯಂಡ್ ಕಂಡೀಷನ್ಸ್ ಅಂತ ಇರ್ತಾವಲ್ಲ, ಸೊ ಆ ಥರ ಇಲ್ಲಿ ಎಲಿಜಿಬಿಲಿಟಿ ಕ್ರೈಟೇರಿಯಾ ಏನಿದೆ ಅಂದರೆ ಫಸ್ಟ್ ಇಂಪಾರ್ಟೆಂಟ್ ಮಾಹಿತಿನ, ಇದು ಭಾಳ ಇಂಪಾರ್ಟೆಂಟ್ ಮಾಹಿತಿ. ಅಂಗೀಕೃತ ವಿಶ್ವವಿದ್ಯಾಲಯದಿಂದ ಯಾವುದೋ ಯಾವುದಾದರೂ ಒಂದು ಪದವಿ ಪಡೆದಿರಬೇಕು ಅಂತ ಹೇಳ್ತಾರೆ. ಅಂದರೆ ಫಾರ್ ಎಕ್ಸಾಂಪಲ್ ಈಗ ನೀವು ಬಿ ಎ ಮಾಡಿರ್ಬೋದು, ಬಿ ಕಾಮ್ ಮಾಡಿರ್ಬೋದು, ಬಿ ಎಸ್ ಸಿ ಮಾಡಿರ್ಬೋದು, ನೆಕ್ಸ್ಟ್ ಬಿ ಬಿ ಎ ಮಾಡಿರ್ಬೋದು. ಸೊ ಇವರೆಲ್ಲ ವಿದ್ಯಾರ್ಥಿಗಳು ಸೊ ಏನು ಮಾಡ್ಬೋದು ಅಂದರೆ ಇಲ್ಲಿ ಮತ್ತು ಇನ್ನೊಂದು ಡಿಗ್ರಿ ವಿದ್ಯಾರ್ಥಿಗಳನ್ನು ಅನ್ ಅಂಗೀಕೃತ ವಿಶ್ವವಿದ್ಯಾಲಯದಿಂದ ಅಂತ ಹೇಳ್ತಾರೆ. ಅಂದರೆ ಡಿಗ್ರಿ ಯಾರೆಲ್ಲ ಈಗ ಡಿಗ್ರಿ ಮುಗಿಸಿದ್ರಲ್ಲ, ಸೊ ಅವರೆಲ್ಲ ಏನು ಮಾಡ್ಬೋದು ಅಂದರೆ ಈ ಕೋಚಿಂಗನ್ನು ಪಡಿಬೇಕಾದ್ರೆ ಅಪ್ಲೈ ಮಾಡ್ಬೋದು. ಇದು ಆನ್ಲೈನ್ ಅಪ್ಲೈ ಮಾಡ್ಬೋದು ನೀವು. ಸೊ ನಿಮ್ಮ ಹತ್ರ ಏನಿರಬೇಕು, ಒಂದು ಡಿಗ್ರಿ ಅನ್ನೋದು ಇರಬೇಕು, ಡಿಗ್ರಿ ಸರ್ಟಿಫಿಕೇಟ್ ಇರಬೇಕು, ಡಿಗ್ರಿ ಇರಬೇಕು ನಿಮ್ಮ ಹತ್ರ. ಸೊ ಅದು ಯಾವುದೋ ವಿಶ್ವವಿದ್ಯಾಲಯದ ಆಗಿರ್ಬೋದು. ಫಾರ್ ಎಕ್ಸಾಂಪಲ್ ಈಗ ರಾಣಿ ಚೆನ್ನಮ್ಮ ವಿಶ್ವವಿದ್ಯಾಲಯ ಬೆಳಗಾವಿ ಆಗಿರ್ಬೋದು, ಸೊ ಬೇರೆ ಬೇರೆ ಮೈಸೂರು ವಿಶ್ವವಿದ್ಯಾಲಯ ಆಗಿರ್ಬೋದು. ಸೊ ಈ ಥರ ಬೇರೆ ಬೇರೆ ವಿಶ್ವವಿದ್ಯಾಲಯದಿಂದ ನೀವು ಏನು ಮಾಡಬೇಕಂದ್ರೆ ಡಿಗ್ರಿ ಪಡೆದಿರಬೇಕು. ಅದು ನಿಮ್ಮ ಸ್ಟ್ರೀಮ್ ಯಾವುದಾರೇ ಇರುವಂತ. ಸೊ ಸ್ಟ್ರೀಮ್ ಅಂದರೆ ಇಲ್ಲಿ ಬಿ ಎ ಇರ್ಬೋದು, ಬಿ ಕಾಮ್ ಇರ್ಬೋದು, ಯಾವುದೂ ಇರ್ಬೋದು. ಓಕೆ, ಸೊ ನೀವು ಪಿ ಜಿ ಮಾಡ್ರೂ ನಡೆಯುತ್ತೆ. Okay, P G M com ಆಗಿರ್ಬೋದು, ಎಮ್ ಬಿ ಎ ಆಗಿರ್ಬೋದು. ಸೊ ಅವರು ಕೂಡ ಇದಕ್ಕೆ ಅಪ್ಲೈ ಮಾಡ್ಬೋದು. ಟೋಟಲ್ ಆಗಿ ಡಿಗ್ರಿ ಸ್ಟೂಡೆಂಟ್ಸ್ಗಳು ಅಪ್ಲೈ ಮಾಡ್ಬೋದು ಅಂತ ಹೇಳ್ತಾರೆ. ಓಕೆ, ನೆಕ್ಸ್ಟ್ ನೋಡಿರಿ, ಇನ್ನೊಂದು ಅಭ್ಯರ್ಥಿಯು ಸೊ ಯಾರೆಲ್ಲ ಆಸ್ಪಿರೆಂಟ್ಸ್ ಇದ್ದಾರಲ್ಲ ಅವರ ಹಿಂದುಳಿದ ವರ್ಗಗಳ ಪ್ರವರ್ಗ ಒನ್ನು ಅಂದರೆ category first, two A, three A ಅಥವಾ ತ್ರೀ ಬಿಗೆ ಸೇರಿರಬೇಕು ಅಂತ ಹೇಳ್ತಾರೆ. ಸೊ ಓನ್ಲಿ ಫಾರ್ ಇವು ಕ್ಯಾಟಗರಿ ಇದ್ದರೆ ಮಾತ್ರ ಈ ಒಂದು ಅಪ್ಲಿಕೇಶನ್ ಸಬ್ಮಿಟ್ ಮಾಡೋಕೆ ನೀವು ಎಲಿಜಿಬಲ್ ಅಂತ ಹೇಳ್ಬೋದು, ಅಪ್ಲೈ ಮಾಡೋಕೆ ಎಲಿಜಿಬಲ್. ಸೊ ಯಾರಂದರೆ ಪ್ರವರ್ಗ ಒನ್ ಆಗಿರ್ಬೋದು, ಟು ಎ ಆಗಿರ್ಬೋದು, ತ್ರೀ ಎ ಆಗಿರ್ಬೋದು, ತ್ರೀ ಬಿ ಆಗಿರ್ಬೋದು. ಓಕೆ, ನೆಕ್ಸ್ಟ್ ಇನ್ನೊಂದು ಹೇಳ್ತಾರೆ ನೋಡ್ರಿ, ಇದು ಕೂಡ ಇಂಪಾರ್ಟೆಂಟ್. ಅಭ್ಯರ್ಥಿಯು ಮತ್ತು ಕುಟುಂಬದ ಒಟ್ಟು ಆದಾಯ, ಒಟ್ಟು ಆದಾಯ ಅಂದರೆ ಅವ್ರದ್ದು total income. So total income ಪ್ರವರ್ಗ ಒಂದು ಆಗಿರ್ಬೋದು, ಪ್ರವರ್ಗ ಟು ಎ ಆಗಿರ್ಬೋದು, ತ್ರೀ ಎ ಆಗಿರ್ಬೋದು ಮತ್ತು ತ್ರೀ ಬಿಗಳಿಗೆ ರೂಪಾಯಿ ಅಂದ್ರೆ ಐ ಐದು ಲಕ್ಷ. ಸೊ ಅವರ ಆ್ಯಕ್ಚುಲಿ ಅವರ ಆದಾಯ ಏನಿರ್ಬೇಕು ರೀ, ಐದು ಲಕ್ಷಕ್ಕಿಂತ ಅಬೋವ್ ಇರಬಾರ್ದು, ಬಿಲೋ ಐದು ಲ್ಯಾಕ್ ಇರಬೇಕು. ಅಂದ್ರೆ ಫೈವ್ ಲ್ಯಾಕ್ ಬಿಲೋ ಅವ್ರದ್ದು ಅವ ಇಯರ್ಲಿ ಇನ್ಕಮ್, ಒಟ್ಟು ವಾರ್ಷಿಕ ಆದಾಯ ಅಂತ ಹೇಳ್ತಾರೆ. ಅಂದ್ರೆ ಅವ್ರದ್ದು ಇಯರ್ಲಿ ಎಷ್ಟು ಇನ್ಕಮ್ ಇರ್ಬೇಕಂತ ಹೇಳ್ತಾರೆ, only for the five lakh, ಐದು ಲಕ್ಷಕ್ಕಿಂತ ಕಡಿಮೆ ಇರಬೇಕು, ಐದು ಲಕ್ಷಕ್ಕಿಂತ ಜಾಸ್ತಿ ಇರಬಾರ್ದು ಅಂತ ಹೇಳ್ತಾರೆ. ಓಕೆ, ಸೊ ಇಯರ್ಲಿ ಇನ್ಕಮ್ ಇದೆ. ಸೊ ಇದಕ್ಕಾಗಿ ನೀವು ಏನು ಮಾಡಬೇಕು, ಇನ್ಕಮ್ ಕಾಸ್ಟ್ ಸರ್ಟಿಫಿಕೇಟ್ ಕೂಡ ನಿಮ್ಮ ಹತ್ರ ಇರಬೇಕು ಮತ್ತು ಕ್ಯಾಟಗರಿ ಸರ್ಟಿಫಿಕೇಟ್ ಕೂಡ ನಿಮ್ಮ ಹತ್ರ ಇರಬೇಕು. ಓಕೆ, ಸೊ ನೆಕ್ಸ್ಟ್ ಇನ್ನೊಂದು ಏನು ಹೇಳ್ತಾರೆ ನೋಡ್ರಿ, ಅಭ್ಯರ್ಥಿಗಳನ್ನು ಕರ್ನಾಟಕ ಕರ್ನಾಟಕ ಪರೀಕ್ಷಾ ಪ್ರಾಧಿಕಾರ ಕೆ ಇ ಎ ಅಂದರೆ ಕರ್ನಾಟಕ ಎಕ್ಸಾಮಿನೇಷನ್ ಅಥಾರಿಟಿ ಅವರು ನಡೆಸುವ ಸಾಮಾನ್ಯ ಪ್ರವೇಶ ಪರೀಕ್ಷೆಗಳಿಗೆ ಪರೀಕ್ಷೆಗಳಲ್ಲಿ ಗಳಿಸಿದ ಅಂಕಗಳು, ಪ್ರವರ್ಗ ಹಾಗೂ ಮೀಸಲಾತಿ ಆಧಾರದ ಮೇಲೆ ಆಯ್ಕೆ ಮಾಡಲಾಗುವುದು ಅಂತ ಹೇಳ್ತಾರೆ. ಸೊ ಅಂದರೆ ಇಲ್ಲಿ ಏನು ಮಾಡ್ತಾರೆ ಅಂದರೆ ಇದಕ್ಕೂ ಒಂದು ಕೂಡ ಎಂಟ್ರೆನ್ಸ್ ಟೆಸ್ಟ್ ಇರುತ್ತೆ. ಫಾರ್ ಎಕ್ಸಾಂಪಲ್ ಈಗ ಈಗ ನೋಡ್ರಿ, ಇವ್ರ ಕೆ ಇದವ್ರು ಏನು ಮಾಡ್ತಾರೆ, ಎಕ್ಸಾಮ್ ಕಂಡಕ್ಟ್ ಮಾಡ್ತಾರೆ ಅಂತ ಹೇಳ್ತಾರೆ, ಕರ್ನಾಟಕ ಎಕ್ಸಾಮಿನೇಷನ್ ಅಥಾರಿಟಿ. ನೀವು ಕೋಚಿಂಗ್ ಪಡಿಬೇಕಾದ್ರೂ ಕೂಡ ಇಲ್ಲಿ ಕೂಡ ನೀವು ಎಕ್ಸಾಮ್ಸನ್ನು ಕ್ರ್ಯಾಕ್ ಮಾಡಬೇಕು. ಕೆ ಇದವರ ಫಸ್ಟ್ ಎಂಟ್ರೆನ್ಸ್ ಟೆಸ್ಟ್ ಇಟ್ಟಿರ್ತಾರೆ. ಸೊ ಈ ಎಂಟ್ರೆನ್ಸ್ ಟೆಸ್ಟ್ದಲ್ಲಿ ನೀವು ಏನು ಆ ಮಾರ್ಕ್ಸ್ ತೊಗೋತಿರಲ್ಲ, ಆ ಮಾರ್ಕ್ಸ್ ಆಗಿರ್ಬೋದು, ಪ್ರವರ್ಗ ಇವು ಕ್ಯಾಟಗರಿ ಬರ್ತಾವೆ ನೋಡ್ರಿ, ಪ್ರವರ್ಗ one, two A, three A, three B. So ಇವುಗಳಿಗೆ ಎಷ್ಟೆಷ್ಟು ಸೀಟ್ ಅಲಾಟ್ಮೆಂಟ್ ಇದೆ ಅಂತೇಳಿ ಸೊ ಅವನ್ನೆಲ್ಲ ನಿಮ್ಗೆ ಒಂದು ಮಾಹಿತಿ ಹೇಳ್ತಾರೆ. ಸೊ ಅದ್ರ ಪ್ರಕಾರ ನೀವು ಟೋಟಲಾಗಿ ಏನು ಮಾಡಬೇಕಂದ್ರೆ ಇಲ್ಲಿ ನೀವು ಕೆ ಇ ಕಂಡಕ್ಟ್ ಮಾಡುವಂಥ ಎಕ್ಸಾಮನ್ನು ಕ್ರ್ಯಾಕ್ ಮಾಡಬೇಕು. ಅಂದರೆ ಎಕ್ಸಾಮ್ ಬರಿಬೇಕು ನೀವು. ಕೆ ಇದವರ ಏನು ಕಂಡಕ್ಟ್ ಮಾಡ್ತಾರಲ್ಲ ಎಕ್ಸಾಮ್ಸ, ಸೊ ಅವೆಲ್ಲ ಆ ಎಕ್ಸಾಮ ಬರಿಬೇಕು ನೀವು. ಸೊ ಅದ ಪೇಪರ್ ಪ್ಯಾಟರ್ನ್ ಇರುತ್ತೆ. ಸೊ ಅದನ್ನೆಲ್ಲ ನೋಡ್ಕೊರಿ ನೀವು ಎಕ್ಸಾಮ. ಈಗಾಗಲೇ ಕೆ ಇದವರು ಕೂಡ ಕೆಲವೊಂದಷ್ಟು ಪ್ರೀವಿಯಸ್ ಇಯರ್ದಲ್ಲಿ ಕೂಡ ಎಕ್ಸಾಮ್ಸನ್ನು ಕಂಡಕ್ಟ್ ಮಾಡಿದ್ದಾರೆ. ಓಕೆ, ಪ್ರೀ ಕೋಚಿಂಗ್ ರಿಲೇಟೆಡ್ ಎಕ್ಸಾಮ್ಸನ್ನು ಕಂಡಕ್ಟ್ ಮಾಡಿದ್ದಾರೆ. ಸೊ ಅವನ್ನೆಲ್ಲ ನೀವು ಸ್ಟಡಿ ಮಾಡ್ಬೋದು. ಸೊ ಅವ ಓಲ್ಡ್ ಕ್ವಶನ್ ಪೇಪರ್ ಕೂಡ ಸಿಗುತ್ತೆ ನಿಮ್ಮ ಹತ್ರ. So old question paper, previous question paper ಇಟ್ಕೊಂಡ ನೀವು ಸ್ಟಡಿ ಮಾಡಿರಿ. ಓಕೆ, ಸಕ್ಸಸ್ ಆಗುತ್ತೆ. ಓಕೆ, ಸೊ ಎಕ್ಸಾಮ್ ಬರಿಬೇಕಂತ ಹೇಳ್ತಾರೆ, ಕೆ ಎದವರ ಕಂಡಕ್ಟ್ ಮಾಡ್ತಾರೆ ನೋಡ್ರಿ. ಇವೆಲ್ಲ ಭಾಳ ಇಂಪಾರ್ಟೆಂಟ್ ಎಕ್ಸಾಮ್ಸ್ ಇವೆಲ್ಲ ಕರ್ನಾಟಕದಲ್ಲಿ. ಓಕೆ, ನೆಕ್ಸ್ಟ್ ನೋಡ್ರಿ, ಇನ್ನು ಪಾಯಿಂಟ್ ನಂಬರ್ ಫೈವ್ ಏನು ಹೇಳ್ತಾರೆ, ಪರೀಕ್ಷಾ ಕೇಂದ್ರಗಳು ದಿನಾಂಕ ಮತ್ತು ಸಮಯವನ್ನು ಇದು ಸೂಚನೆದಾಗ ಬರುತ್ತೆ. ದಿನಾಂಕ ಮತ್ತು ಸಮಯವನ್ನು ನಂತರ ದಿನಗಳಲ್ಲಿ ಇಲಾಖೆಯ ವೆಬ್ಸೈಟ್ನಲ್ಲಿ ಪ್ರಕಟಿಸಲಾಗುವುದು ಅಂತ ಹೇಳ್ತಾರೆ. ಅಂದರೆ ಇಲಾಖೆ ವೆಬ್ಸೈಟ್ ಇದೆ ಅವ್ರದ್ದು. ಸೊ ಯಾವ ವೆಬ್ಸೈಟ್ ಅನ್ನೋದು ನೋಡೋಣ. ಹೆಚ್ಚಿನ ವಿವರಗಳ ವಿವರಗಳಿಗಾಗಿ ಇಲಾಖೆ ವೆಬ್ಸೈಟ್ ಅಂತ ಹೇಳ್ತಾರೆ. ನಿಮ್ಗೆ ಏನು ಮೋರ್ ಇನ್ಫಾರ್ಮೇಷನ್ ಬೇಕಾಗಿತ್ತಂದರೆ ಸೊ ನೀವು ಏನು ಮಾಡ್ಬೋದು, ಹ್ಯಾಫ್ಟ್ ಎರಡು ಕಾಮ ಅಂದರೆ hash double inverted comma double slash B C W W D dot Karnataka dot government dot in ಅಥವಾ Seva Sindhu services dot Karnataka dot government dot in ಅನ್ನು ನೋಡುವುದು ಅಂತ ಹೇಳ್ತಾರೆ. ಸೊ ಸಿಂಪಲಾಗಿ ನೀವು ಇದ್ರ ಬಗ್ಗೆ ಇನ್ನೂ ಜಾಸ್ತಿ ನಮಗೆ ಇನ್ಫಾರ್ಮೇಷನ್ ಬೇಕಪ್ಪ ಅಂತಂದರೆ ಸೊ ನೀವು ಏನು ಮಾಡಬೇಕು, you have to ನೀವು ಮೂವ್ ಆನ್ ಟು the ಈ ವೆಬ್ಸೈಟ್. ಸೊ ಈ ವೆಬ್ಸೈಟ್ಗೆ ಹೋಗಬೇಕು. ಯಾವ ವೆಬ್ಸೈಟ್ ಅಂದ್ರೆ B C W dot Karnataka dot government dot in. So ಈ ಡಾ ಈ ವೆಬ್ಸೈಟ್ಗೆ ವಿಸಿಟ್ ಆಗಿರಿ. ಇಲ್ಲಪ್ಪ ಅಂತಂದರೆ Seva Sindhu service Karnataka dot government dot in ಈ ವೆಬ್ಸೈಟ್ಗೆ ನೀವು ನೋಡ್ಬೋದು. ಸೊ ಇಲ್ಲಿ ಇನ್ಫಾರ್ಮೇಷನ್. ಸೊ ಇನ್ನೂ ಜಾಸ್ತಿ ಇನ್ಫಾರ್ಮೇಷನ್ ನೀವೇನಾದರೂ ಮೊಬೈಲ್ನಲ್ಲಿ ಅಥವಾ ಕಾಂಟ್ಯಾಕ್ಟ್ ಮಾಡಿ. ಸೊ ಒಂದು ಅವರ ಮೊಬೈಲ್ ನಂಬರ್ ಕೂಡ ಕೊಟ್ಟಿದ್ದಾರೆ ನೋಡ್ರಿ, ಅಲ್ಲಿ ಕೂಡ ನೀವು ಕಾಲ್ ಮಾಡಿ ಕೇಳ್ಬೋದು. Eight zero five zero three seven triple zero six ಅಂತ ಕೊಟ್ಟಿದ್ದಾರೆ. ಸೊ ಈ ಈ ಮೊ ಇದು ಇದು ಒಂದು ಲ್ಯಾಂಡ್ಲೈನ್ ಇದೆ. ಸೊ ಇದಕ್ಕೆ ಸೊ ಇದು ಲ್ಯಾಂಡ್ಲೈನ್ ಅಲ್ಲ, ಇದು ಮೊಬೈಲ್ ನಂಬರ್ ಇದೆ. ಸೊ ಇದಕ್ಕೆ ನೀವು ಕಾಲ್ ಮಾಡಿರಿ. ಲ್ಯಾಂಡ್ಲೈನ್ ಇರ್ಬೋದು ಅಥವಾ ಮೊಬೈಲ್ ನಂಬರ್, ಒಟ್ಟು ಟೋಟಲ್ ಆಗಿ ಮೊಬೈಲ್ ನಂಬರ್ ಕೊಟ್ಟಿದ್ದಾರೆ. ಸೊ ಇದಕ್ಕೆ ನೀವು ಕಾಲ್ ಮಾಡಿರಿ. ಸೊ ಇದರ ಸಮಯ ಕಾಲ್ ಮಾಡಬೇಕಾದ್ರೆ ಸಮಯ ಬೆಳಗ್ಗೆ ಹತ್ತರಿಂದ ಸಾಯಂಕಾಲ ಐದು ಮೂವತ್ತರವರೆಗೆ ಸಾರ್ ಮತ್ತು ಸಾರ್ವಜನಿಕ ರಜಾ ದಿನಗಳನ್ನು ಹೊರತುಪಡಿಸಿ ಅಂತ ಹೇಳ್ತಾರೆ. ಸೊ ನೀವು ಏನಾದರೂ ಕಾಲ್ ಮಾಡೋರಿದ್ರೆ ಅಂದರೆ ಆಫ್ಟರ್ ಟೆನ್ ಓ ಕ್ಲಾಕ್, ಹತ್ತು ಗಂಟೆ ಆದ ನಂತರ ಕಾಲ್ ಮಾಡಬೇಕು. ಬಿಲೋ ಫೈವ್ ತರ್ಟಿ, ಫೈವ್ ತರ್ಟಿಗಿಂತ ಕ ಮುಂಚೆನೇ ನೀವು ಕಾಲ್ ಮಾಡಿರಬೇಕು. ಓಕೆ, ಸೊ ಡೈರೆಕ್ಟಾಗಿ ನೀವು ನೀವಾಗೆ ಓನಾಗಿ ನೋಡಬೇಕಾದ್ರೆ ಈ ವೆಬ್ಸೈಟ್ಗೆ ವಿಸಿಟ್ ಆಗಿರಿ. ಸೊ ಈ ವೆಬ್ಸೈಟದ ಲಿಂಕ್ ಕೂಡ ಈ ಒಂದು ವಿಡಿಯೋದ ಡಿಸ್ಕ್ರಿಪ್ಷನ್, ಸೊ ಈ ಡಿಸ್ಕ್ರಿಪ್ಷನ್ದಲ್ಲಿ ಈ ವೆಬ್ಸೈಟ್ ಲಿಂಕ್ ಇದೆ. ನೀವು ಡೈರೆಕ್ಟಾಗಿ ಕ್ಲಿಕ್ ಮಾಡಿರಿ ಅಂದರೆ ಡೈರೆಕ್ಟಾಗಿ ನೀವು ಈ ವೆಬ್ಸೈಟ್ಗೆ ವಿಸಿಟ್ ಆಗ್ತೀರಿ ಮತ್ತು ಇನ್ನೂ ಜಾಸ್ತಿ ನೀವು ಇನ್ಫಾರ್ಮೇಷನ್ ಕೂಡ ನೋಡ್ಬೋದು. ಓಕೆ, ಸೊ ಯಾರೆಲ್ಲ ಕಾಂಪಿಟೇಟಿವ್ ಎಕ್ಸಾಮ್ಸ್ ಆಸ್ಪಿರೆಂಟ್ಸ್ ಇದ್ದೀರಲ್ಲ, ಸೊ ಅವ್ರು ಕಂಪಲ್ಸರಿ ಸೊ ಈ ಫ್ರೀ ಕೋಚಿಂಗನ್ನು ಯುಟಿಲೈಸ್ ಮಾಡ್ಕೋರಿ. ಸೊ ಎಕ್ಸಾಮ್ಸನ್ನು ಬರೀರಿ. ಫಸ್ಟ್ ಇದಕ್ಕೆ ಎಂಟ್ರೆನ್ಸ್ ಟೆಸ್ಟ್ ಇರುತ್ತೆ. ನಿಮಗೂ ಒಂದು ಎಂಟ್ರೆನ್ಸ್ ಟೆಸ್ಟ್ ಕಾ ಕ್ಲಿಯರ್ ಆಯ್ತಂದರೆ ಒಂದು ನಿಮಗೂ ಒಂದು ಕಾನ್ಫಿಡೆನ್ಸ್ ಬರುತ್ತೆ. ಕಾನ್ಫಿಡೆನ್ಸ್, ಸೊ ಒಂದು ಕಾನ್ಫಿಡೆಂಟಾಗಿ ನಾವು ಏನು ಮಾಡ್ಬೋದು, ಬೇರೆ ಎಕ್ಸಾಮ್ಸ್ಗಳನ್ನ ಕೂಡ ಈಸಿಲಿ ಕ್ರ್ಯಾಕ್ ಮಾಡ್ಬೋದು, ಈಸಿಲಿ ಪಾಸ್ ಆಗ್ಬೋದು ಅಂಥೇಳಿ ಒಂದು ನಿಮಗೂ ಒಂದು ಒಂದು ಕಾನ್ಫಿಡೆನ್ಸ್ ಬ ಕಾನ್ಫಿಡೆಂಟ್ ಬರುತ್ತೆ. ಸೊ ಓಕೆ, ಕಾನ್ಫಿಡೆನ್ಸ್ ಬರುತ್ತೆ. ಸೊ ಇನ್ನು ನೆಕ್ಸ್ಟ್ ಇನ್ನು ಸೆಷನ್ನಲ್ಲಿ ಕೆಲವೊಂದಷ್ಟು ಮಾಹಿತಿಯನ್ನು ನೋಡೋಣ. Okay, thank you all. ಯಾರೆಲ್ಲ ಆಸ್ಪಿರೆಂಟ್ಸ್ ಇದಿರಲ್ಲ, ನಿಮ್ಮ ಫ್ರೆಂಡ್ಸ್ ಗ್ರೂಪ್ ಕೂಡ ಶೇರ್ ಮಾಡಿರಿ. Okay, thank you all.